ಎಲ್ಲರಿಗೂ ನಮಸ್ಕಾರ ಏನು ಈ ದಿನ ಎಚ್ ಕೆ ಎಚ್ ಹನುಮಾನ್ ಬಾಯಸ್ ವಹಿತಿಯಿಂದ ಎರಡನೇ ವರ್ಷದ ಸಂಕ್ರಾಂತಿ ಹಬ್ಬ ಪ್ರಯುಕ್ತ ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿಗಳಿಗೆ ಶುಭಾಶಯಗಳನ್ನು ಕೋರ್ತಾ ಈ ದಿನ ಮುಲಬಾಲ್ ತಾಲೂಕು ಎಬ್ನಿ ಪಂಚಾಯಿತಿ ಎಚ್ಕೋಡಳ್ಳಿ ಗ್ರಾಮದಲ್ಲಿ ಕಬಡ್ಡಿ ಪಂದ್ಯಾವಳಿಯನ್ನು ನಡೆಸ್ತಾ ಇದಕ್ಕೆ ಎಲ್ಲ ನಮ್ಮ ಹಿರಿಯ ಮುಖಂಡರು ನಾಯಕರು ಮತ್ತು ಊರಿನ ಯುವಕರು ಸಾರ್ವಜನಿಕರು ಎಲ್ಲರೂ ಆಗಮಿಸಿ ಈ ಒಂದು ಆಟವನ್ನು ಯಶಸ್ಸು ಮಾಡೋದಕ್ಕೆ ಎಲ್ರಿಗೂ ನಮಸ್ಕರಿಸ್ತಾ ಏನಮ್ಮ ಹಿರಿಯರಾದ ಹಿರಿಯ ಮುಖಂಡರಾದ ನಮ್ಮ ಗೋಪಾಲನವರು ಆಗಮಿಸಿದ್ದಾರೆ ಅದೇ ರೀತಿ ನಮ್ಮ ಅರವಿಂದ್ ಸರ್ ಅವರು ಆಗಮಿಸಿದಾರೆ ವೇಣು ಸರ್ ಅವರು ಅದೇ ರೀತಿ ರಮೇಶ್ ಸರ್ ಅವರು ಮತ್ತು ನಮ್ಮ ಜಟ್ಟಿ ಮಾಜಿ ಸದಸ್ಯರಾದ ರಾಜ್ಗೋಪಾಲ್ ಅವರನ್ನು ಆಗಮಿಸಿದ್ದಾರೆ ಸಿಮೆಂಟ್ ಆಗಮಿಸಿದ್ದಾರೆ ಮತ್ತು ಉದಯ್ ಕುಮಾರ್ ರೆಡ್ಡಿ ಅವರು ಆಗಮಿಸಿದ್ದಾರೆ ಅದೇ ರೀತಿ ನಮ್ಮ ಯುವ ಮುಖಂಡರಾದ ನಿಂಗಿ ಕುಶಾಳ್ ಅವರು ಆಗಮಿಸಿದ್ದಾರೆ ಅದೇ ರೀತಿ ಜಿ ಆರ್ ಮಂಡಿ ರಾಮಚಂದ್ರ ಆಗಮಿಸಿದ್ದಾರೆ ಎಸ್ ಎಂ ಟು ಮಂಜುನಾಥ್ ಶೆಟ್ಟಿ ಅವರು ಆಗಮಿಸಿದ್ದಾರೆ ಎನ್ ಎಸ್ ನಾರಾಯಣ್ಣನವರು ಆಗಮಿಸಿದ್ದಾರೆ ಕೋಲಾರ ಪ್ರೊಫೆಸರ್ ಮತ್ತು ಎಲ್ಲ ನಮ್ಮ ಎಲ್ಲ ಕ್ರೀಡಾಪಟುಗಳು ಮತ್ತು ಎಲ್ರಿಗೂ ನಮಸ್ಕರಿಸ್ತಾ ಏನಿದೋಡಲ್ಲಿ ಕಬಡ್ಡಿ ಪಂದ್ಯಾವಳಿಯನ್ನ ನಡೆಸ್ತಾ ಇದ್ದಾರೆ ಇದು ರಾಜ್ಯ ಮಟ್ಟ ಮತ್ತು ದೇಶ ಮಟ್ಟದಲ್ಲಿ ನಡೀತಾ ಇರುವಂತ ಒಂದು ಅದ್ಭುತವಾಗಿ ನಡೀತಾ ಇದೆ ಅತ್ಯುತ್ತಮವಾಗಿ ನಡೀತಾ ಇದ್ದಾರೆ ಟೀಮ್ಗಳು ಒಳ್ಳೆ ಒಳ್ಳೆ ಟೀಮ್ಗಳು ಬಂದಿದ್ದಾರೆ ಅದು ಎರಡನೇ ವರ್ಷ ಇದು ಈ ಟೀಮು ನಡೀತಾ ಇರೋದು ಮೂರನೇ ವರ್ಷಕ್ಕೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಎಲ್ಲೋ ನಮ್ಮ ನಾಯಕರು ಮುಖಂಡರು ಎಲ್ಲರೂ ಸಹಕರಿಸಿ ರಾಜ್ಯ ಮಟ್ಟದಲ್ಲಿ ದೊಡ್ಡದಾಗಿ ಮಾಡಬೇಕು ನಾವೆಲ್ಲರೂ ನಾಯಕರು ಮುಖಂಡರು ಎಲ್ಲ ನಮ್ಮ ಯುವಕರು ಎಲ್ಲ ನಿಂತ್ಕೊಂಡು ಇಂತ ಒಂದು ಆಟವನ್ನು ಆಡಿಸೋದು ಮಕ್ಕಳಿಗೆ ಒಳ್ಳೆ ಇದಾಗತ್ತೆ ಇವತ್ತಿನ ದಿನಗಳಲ್ಲಿ ಮೊಬೈಲ್ ಇಟ್ಕೊಂಡು ಎಷ್ಟು ಇದಾಗ್ತಾ ಇದೆ ಅಂತ ಗೊತ್ತು ಅಂತ ಟೈಮ್ ಅಲ್ಲಿ ನಮ್ಮ ಪ್ರದೀಪ್ ಅವರು ಮತ್ತು ಟೀಮ್ ಅವರು ಇಲ್ಲಿ ಒಂದು ಒಳ್ಳೆಯ ಒಂದು ಆಟವನ್ನು ಆಡಿಸ್ತಾ ಇದಾರೆ ಇವತ್ತು ಹೆಚ್ಚು ಕೋರಲ್ಲಿ ಅನ್ನೋದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಗೊತ್ತಾಗಿದೆ ಆತರ ಕೀರ್ತಿ ತರಬೇಕು ಒಳ್ಳೆ ಒಳ್ಳೆ ಕೆಲಸ ಮಾಡಬೇಕು ಈ ತರ ಆಟಗಳನ್ನು ಆಡಿಸಿ ರಾಜ್ಯ ಮತ್ತು ದೇಶ ಮತ್ತು ಬೇರೆ ಇದರಲ್ಲಿ ಕೂಡ ಸಹ ಈ ತರ ನೀವು ಒಂದು ಟೀಮ್ ಅನ್ನ ರೆಡಿ ಮಾಡಿಸಿ ಒಂದು ಎಲ್ಲ ಆಟಗಳನ್ನು ಆಡಿಸಿದಾಗ ಒಳ್ಳೆ ಹೆಸರು ನಮ್ಮ ತಾಲೂಕು ಬರುತ್ತೆ ಅದೇ ರೀತಿ ನೀವೆಲ್ಲ ಒಂದು ಎಲ್ಲ ಕಡೆ ಏನೋ ಬಂದಿದ್ದಾರೆ ಅವ್ರಿಗೂ ಸಹಕರಿಸಿ ಎಲ್ರಿಗೂ ಒಳ್ಳೆ ಒಂದು ವಿಶ್ವಾಸಕ್ಕೆ ತಕೊಂಡು ಚೆನ್ನಾಗಿ ಆಡಿಸಿ ಎಲ್ರಿಗೆ ಪ್ರೈಸ್ ಮುಖ್ಯ ಅಲ್ಲ ಇದು ನಮ್ಗೆ ಒಂದು ಆಟ ಮುಖ್ಯ ಇಲ್ಲಿಂದ ನಾವು ಸ್ಟಾರ್ಟ್ ಆಗಿದ್ರೆ ರಾಜ್ಯ ಮತ್ತು ದೇಶ ಕಡೆ ಕೂಡ ಹೋಗ್ಬೋದು ಇದಕ್ಕೆ ಅವರು ಪ್ರದೀಪ ಮತ್ತು ಅವ್ರ ಟೀಮ್ ಅವರು ಒಳ್ಳೆಯ ಒಂದು ಆಟ ಆಡಿಸ್ತದೆ ಮುಂದಿನ ಮೂರನೇ ವರ್ಷ ಅದ್ದೂರವಾಗಿ ಅದ್ದೂರವಾಗಿ ಹೇಳಿ ಎಲ್ಲ ನಾಯಕರು ಸಹಾಯದಿಂದ ಇವತ್ತು ಇಷ್ಟು ಆಟ ಆಡಕ್ಕೆ ಊರಿನ ಗ್ರಾಮಸ್ಥರು ಮುಖ್ಯವಾಗಿ ಎಲ್ಲರೂ ನಮ್ಮ ಯುವಕರು ಎಲ್ರು ಕೂಡ ಒಂದು ಯಾವುದೇ ಒಂದು ರಾಜಕೀಯ ಇಲ್ದಿರ ಎಲ್ಲ ಬಂದು ಇವತ್ತು ನಿಂತ್ಕೊಂಡು ಒಳ್ಳೆ ಒಂದು ಆಟ ಕಬಡ್ಡಿ ಅದು ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಒಳ್ಳೆ ಆಟ ಆಡಿಸ್ತಾ ಇದ್ದಾರೆ ಮುಂದಿನ ದಿನಗಳಲ್ಲೂ ಇದೇ ರೀತಿ ಆಟವನ್ನು ಆಡಿಸಿ ನಮ್ಮ ತಾಲೂಕು ಒಳ್ಳೆ ಎಸರು ಹೇಳಿ ಇವತ್ತು ನಮ್ಮನ್ನು ಕರೆಸಿ ಮಾತಾಡಕ ಎಲ್ಲರಿಗೂ ನಮಸ್ಕರಿಸ ಜೈ ಹಿಂದ್ ಜೈ ಕರ್ನಾಟಕ ಮಾತುಗಳಿಂದ ನಮ್ಗೆ ತುಂಬಾ ಸಂತೋಷ ಆಯ್ತು ನಿಮ್ಮ ಆಸೆಗೆ ನಾವೂ ಧಕ್ಕೆ ತರದಿರ ಮುಂದಿನ ದಿನಗಳಲ್ಲಿ ನಡ್ಕೊಂತೀವಿ ನಿಮ್ಮ ಸಪೋರ್ಟ್